ಇವತ್ತು ಕೆಲವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಬುಕ್ಕಾಪಟ್ನ, ನಮ್ಮ ಶಿರಾ ತಾಲೂಕಿನ ಬುಕ್ಕಾಪಟ್ನ ಗ್ರಾಮದಲ್ಲಿ ಬಾಣಂತಿಯನ್ನ ಊರಿಂದ ಹೊರಗೆ ಒಂದು ಗುಡಿಸಲಲ್ಲಿಟ್ಟು ಆ ತಾಯಿಯನ್ನ ಮತ್ತೆ ಆ ಮಗುವನ್ನ ಸ್ನಾನ ಮಾಡಿಸೋದು ಅದನ್ನೆಲ್ಲ ನಾನು ನೋಡಿದೀನಿ. ಆ ಊರಿಂದ ಆಚೆ ಯಾವ್ದು ಮನೆಗಳಿಲ್ಲ, ಯಾವುದೇ ತರ ಅನುಕೂಲ ಇಲ್ಲ, ಒಂದು ಗುಡಿಸಲೊಳಗಡೆ ಇಟ್ಟಿದ್ದಾರೆ. ಮತ್ತೆ ಇವಾಗ ತುಂಬಾ ಥಂಡಿ, ಎಷ್ಟು ಶೀತ ಥಂಡಿ ಇದೆ ಅಂತಂದ್ರೆ ಬಾಣಂತಿ ಮತ್ತು ಮಗುವಿಗೆ ಈ ಈ ಈ ಟೈಮಲ್ಲಿ ಅವ್ರಿಗೆ ಬೆಚ್ಚನೆಯ ಒಂದು ವಾತಾವರಣ ಇರಬೇಕು. ಆದ್ರೆ ಇಲ್ಲಿ ಆ ಒಂದು ನಮ್ಮ ಗೊಲ್ಲ ಸಮುದಾಯ ಆ ದೇವ್ರಿಗೆ ಆಗ ಬರೋದಿಲ್ಲ ಅಂತ ಹೇಳಿ ಆ ಬಾಣಂತಿಯರನ್ನ ಮುಟ್ಟಿರುತ್ತೆ ಅಂತ ಮಡಿ ಇರ್ಬೇಕು ಅವರ ಅಟ್ಟಿಗಳು ಅಂತ ಹೇಳ್ಬಿಟ್ಟು ತಗೊಂಡೋಗಿ ಹೊರಗಡೆ ಇಟ್ಟಿರೋದನ್ನ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿ ನಾನು ಆಯೋಗದ ಅಧ್ಯಕ್ಷೆ, ಜಿಲ್ಲಾ ಅಧಿಕಾರಿಗಳ ಗಮನಕ್ಕೆ ತಂದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಯ ಗಮನಕ್ಕೆ ತಂದು, ಶಿರಾ ತಾಲೂಕಿನ ಎಲ್ಲಾ ಅಧಿಕಾರಿಗಳಿಗೂ ಇನ್ಫಾರ್ಮ್ ಮಾಡಿ ಒಂದೇ ದಿನದಲ್ಲಿ ಇಷ್ಟೆಲ್ಲ ಆರ್ಗನೈಸ್ ಮಾಡಿ ಈಗ ಇದ ನಂತರ
ಮೇಡಮ್, ಕಾಡುಗೊಲ್ಲ ಸಮಾಜ ಈ ನಿಮ್ ಕಾರ್ಯನ ಒಪ್ಪುತ್ತಾ ಮೇಡಮ್?
ಇವತ್ತು ಎಷ್ಟೋ ಜನ ಎಷ್ಟೋ ಕಡೆ ಬದಲಾವಣೆ ಆಗಿದೆ. ಇದಕ್ ಮುಂಚೆ ತುಮಕೂರ್ನ ಬಿಸಾಡಳ್ಳಿಗೆ ಹೋಗಿದ್ದೆ. ಇವತ್ತಲ್ಲಿ ಬಿಸಾಡಳ್ಳಿಲಿ ಯಾರು ಈ ಬಾಣಂತಿಯರನ್ನ ಊರಿಂದ ಆಚೆ ಇಡೋ ಈ ಮೌಢ್ಯವನ್ನ ಇವತ್ತು ಆಚರಣೆ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಹಂಗನ್ಬಿಟ್ಟು ಸುಮ್ನೆ ಆಗ್ಬಿಟ್ರೆ ನಾವು ಅವರ ಜೊತೆ ಅವರ ಮನಸ್ಥಿತಿಯನ್ನ ಬದಲಾವಣೆ ಮಾಡ್ತಾ, ದೇವರು ಯಾವತ್ತೂ ಕೆಳಗ್ ಬಂದು ಅಥವಾ ಬಂದು ಪ್ರತ್ಯಕ್ಷ ಆಗಿ ಅಥವಾ ಕನ್ಸಲ್ಲಿ ಬಂದು ಯಾವತ್ತೂ ಹೇಳಿಲ್ಲ ಮುಟ್ಟಾಗೋ ಹೆಣ್ಮಗಳನ್ನ ನೀವು ಊರಿಂದ ಆಚೆ ಇಡಬೇಕು, ನನಗ್ ಆಗ ಬರೋದಿಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಅವತ್ತಿನ ಕಾಲಕ್ಕೆ ಕಾಡೊಳಗಡೆ ಗೊಲ್ಲರು ಇರ್ತಾ ಇದ್ರು ಹಸುಗಳು ಮೇಯಿಸ್ಕೊಂಡು. ಅವಾಗ ಚಿಕ್ಕ ಚಿಕ್ಕ ಗುಡಲುಗಳು, ಅವಾಗೆಲ್ಲ ಗುಡಿಸ್ಲುಗಳೇ. ಅದಕ್ಕೆ ತಾಯಿ ಮಗು ಬಾಣಂತಿ ಶುಚಿಯಾಗಿರ್ಬೇಕು, ಅಲ್ಲೆಲ್ಲ ಅವ್ರಿಗೆ ಯಾವುದೇ ತರ ತೊಂದ್ರೆ ಆಗಬಾರ್ದು ಅಂತ ಹೇಳಿ ಅವ್ರು ಇರುವಂತ ಕಡೆಗೆ ಇನ್ನೊಂದು ಗುಡಲ್ ಹಾಕಿ ಅವ್ರನ್ನ ಶುಚಿಯಾಗಿಡ್ತಿದ್ರು. ಇವತ್ತು ಅದೇ ಒಂದು ಪಾಲನೆ ಹೆಂಗಾಗಿದೆ ಅಂದ್ರೆ ಗುಡ್ಲಿಂದ ಹಾಕಬೇಕು ಅಂತ ಹೇಳಿ ಊರೊಳಗ್ ಹಾಕಕ್ಕಾಗಲ್ಲ, ಊರಿಂದ ಆಚೆ ಹಾಕ್ಬಿಡೋದು. ಭಗವಂತ ಯಾವತ್ತೂ ಬಂದು ಹೇಳಿಲ್ಲ. ನಾನು ಆ ಸಮುದಾಯಕ್ಕೆ ನಾನು ಹೇಳಕ್ ಇಷ್ಟಪಡ್ತೇನೆ, ಈ ತರ ಮೌಢ್ಯ ಆಚರಣೆ ಮಾಡಬಾರ್ದು. ಯಾಕಂದ್ರೆ ಆಲ್ರೆಡಿ ನಾವು ಹೋದ್ ವರ್ಷ ಈ ತರ ಊರಿಂದ ಆಚೆ ಇಟ್ಟಿರೋ ಬಾಣಂತಿ ಮತ್ತೆ ಮಗುವಲ್ಲಿ ಒಂದು ಮಗುನ ಕಳ್ಕೊಂಡಿದೀವಿ, ಮಗು ಸತ್ತೋಗ್ಬಿಡತ್ತೆ ನೋಡಿ. ಆ ಎಂತ ಕಡೆ ಇಟ್ಟಿದ್ದಾರೆ. ಈಗ ನಾನು ಬುಕ್ಕಾಪಟ್ನಕ್ಕೆ ಹೋಗ್ತಾ ಇರೋ ಜಾಗ ನೋಡಿದಾಗ ನೀವು ಎಲ್ಲ ಸುತ್ತಮುತ್ತ ಎಲ್ಲ ಗುಯ್ ಅಂತ ಬೆಳ್ಕೊಂಡಿರೋ ಕಳ್ಳಿ ಗಿಡಗಳು, ಹುಳ ಹಾವು ಚೇಳು ಉಟ್ರೆ ಎಲ್ಲ ಇರುತ್ತೆ. ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಈಗ ಇಡೀ ಪ್ರಪಂಚ, ನಾವೆಲ್ಲ ಬೆಂಗಳೂರಿನಲ್ಲಿ ಇದೀವಪ್ಪ, ನಾವು ಹಂಗೆ ತಾನೇ ಹೆಣ್ಮಕ್ಳು, ನಮ್ಮನ್ನು ಆಚೆ ಇಡ್ಬೋದಲ್ಲ, ನಮ್ಮನೆ ದೇವ್ರಿಗೂ ಮುಟ್ಟಾಗ್ಬೋದಲ್ಲ. ಬರೀ ಅವ್ರ ದೇವ್ರಿಗೇನೆ ಮಡಿ ಆತೈತಾ, ನಮ್ ದೇವ್ರಿಗೆ ಆಗೋದಿಲ್ವಾ? ಎಲ್ಲಾ ದೇವ್ರು ಒಂದೇ ತಾನೆ. ನೀವು ಕೃಷ್ಣ ಅಂತೀರಾ, ನಾವ್ ಈಶ್ವರ ಅಂತೀವಿ. ನಮ್ಗೂ ಕೃಷ್ಣ ದೇವ್ರು, ನಿಮ್ಗೂ ಕೃಷ್ಣ ದೇವ್ರು, ನಿಮ್ಗೂ ಈಶ್ವರ, ನಮ್ಗೂ ಈಶ್ವರ, ನಮ್ಗೂ ಗಣೇಶ, ನಿಮ್ಗೂ ಆಂಜನೇಯ, ಹಲವಾರು ಹೆಸರಲ್ಲಿ ಕರಿತೀವಿ. ಯಾವ್ದು ದೇವ್ರು ನನಗೆ ಮಡಿ ಅಂತ ಹೇಳಿಲ್ಲ.
ದೇವ್ರಿಗೆ ಬೇಕಾಗಿರೋದು ಭಕ್ತಿ, ಮಡಿ ಮುಟ್ಟು ಅಲ್ಲ. ನಿಮ್ಮ ಭಕ್ತಿ ಅಂದ್ರೆ ಅದು ಭಕ್ತಿ ಅಂತದು, ಸಹಾಯದಲ್ಲಿ ಭಕ್ತಿ. ದೇವ್ರಿಗೆ ಬೇಕಾಗಿರೋದು ನಿಮ್ಮ ಶುದ್ಧವಾದ ಮನಸ್ಸು, ಕನಿಕರ ಮನಸ್ಸು, ದಾನ ಮಾಡೋ ದಯೆ ಇರುವಂತ ಮನಸ್ಸು. ಪ್ರಾರ್ಥನೆಗಳಿಗಿಂತ ದಾನ ಮಾಡುವ ಕೈ ದೊಡ್ಡದು. ದಯವೇ ಧರ್ಮದ ಮೂಲವಯ್ಯ. ಭಗವಂತನೇ ಹೇಳಿದಾನೆ, ನೀವು ಮಾಡೋ ಕರ್ಮಗಳಲ್ಲಿ ನಾನಿದ್ದೀನಿ ಅಂತ. ನೀವು ಮಾಡೋ ಮುಟ್ಟು ಮಡಿಗಳಲ್ಲ, ನಾನಿರೋದು ನಿಮ್ಮ ಒಳ್ಳೆಯ ಮನಸ್ಸು, ದಾನ ಧರ್ಮದ ಮನಸ್ಸು, ದಯೆ ಮನಸ್ಸು, ಕರುಣೆಯ ಮನಸ್ಸು, ಅಲ್ಲಿ ಭಗವಂತ ಇದ್ದೀನಿ ಅಂತ ಹೇಳ್ತಾ ಇರೋದು. ಇದು ಅಷ್ಟ್ ಅರ್ಥ ಆಗ್ಬಿಟ್ರೆ ಸಾಕು. ಇದೆಲ್ಲ ಏನಾಗಿದೆ ಏನ್ ಗೊತ್ತಾ, ವರ್ಷಾನ್ಗಟ್ಲೆಯಿಂದ ನೂರಾರು ವರ್ಷಗಳಿಂದ ಪಾಲನೆ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತಲ್ಲ ನಾಳೆ ನಮ್ ಜನ ಬದಲಾವಣೆ ಆಗೇ ಆಗ್ತಾರೆ. ನಮ್ ಮಕ್ಕಳು ಬದಲಾವಣೆ ಪರ್ವದ ಒಂದು ಇವತ್ತು ಮುಖ ನೋಡಿ, ಇಷ್ಟು ಜನ ಹೆಣ್ಣು ಮಕ್ಳು ಬಂದಿದ್ದಾರೆ ಅಂತಂದ್ರೆ ಬದಲಾವಣೆಗೆ ನಿಂತಿದ್ದಾರೆ. ಇವತ್ತಲ್ಲ ನಾಳೆ ಅದು ಬದಲಾವಣೆ ಖಂಡಿತ ಆಗತ್ತೆ. ಹಂಗಂತ ಆಗೋದಿಲ್ಲ ಅಂತ ನಾವು ಕೈ ಕಟ್ಕೊಂಡ್ ಕೂತ್ಬಿಟ್ರೆ ಆಗತ್ತಾ? ಆಗೋದಿಲ್ಲ. ಹಾಗಾಗಿ ಇದು ಒಂದು ಬದಲಾವಣೆಯ ಒಂದು ಹೆಜ್ಜೆ. ಆಮೇಲೆ ಇದು ಕಾನೂನಿಗೆ ಅಪರಾಧನೂ ಸಹ, ಇದು ಶಿಕ್ಷೆ ಆಗತ್ತೆ. ಸೊ ಹಾಗಾಗಿ ಅವ್ರಿಗೆ ನಾವು ಹೇಳ್ಕೊಡ್ಬೇಕು, ಅವ್ರ ವಿರುದ್ಧ ಹೋಗೋದಲ್ಲ, ಅವ್ರನ್ನ ನಮ್ ಜೊತೆ ತಗೊಂಡು ಹೋಗ್ಬೇಕು. ಅವ್ರಿಗೆ ತಪ್ಪು ಒಪ್ಪುಗಳನ್ನ ಹೇಳ್ಕೊಡ್ಬೇಕು, ಕಾನೂನುಗಳನ್ನ ಹೇಳ್ಕೊಡ್ಬೇಕು, ಇದು ಯಾಕ್ ಮಾಡ್ಬೇಕು ಯಾಕ್ ಮಾಡಬಾರ್ದು ಅಂತ ಹೇಳ್ಕೊಡ್ಬೇಕು. ಹಾಗಾಗಿ ಇದು ಒಂದು ಜಾಗೃತಿಯ ನಡಿಗೆ ಶಿರಾ ತಾಲೂಕು.
ಇನ್ನು ಈ ನಡಿಗೆ ಈಗ ಮಾಡ್ತಾ ಇದ್ರ ಮೇಡಮ್,
ಮಳೆ ಬರ್ತಿದ್ರು
ಮೇಡಮ್ಮ,
ನಡಿಗೆ ಮಾಡ್ತಾ ಇದ್ರೆ
ಮೇಡಮ್, ಮಳೆ ಬರ್ತಿದ್ರು ನೀರಲ್ಲೇ ಕೂತಿದ್ರು.
ಮೇಡಮ್, ಒಂದ್ ನಿಮಿಷ ಮಾತಾಡಕ್ ಬಿಡ್ರಿ.
ಮುಂದಕ್ಕೆ ಅವ್ರು ಏನ್ ಕಷ್ಟ ಅವ್ರಿಗೆ ಸ್ಪಂದಿಸ್ತಾರೆ, ಯಾವ ರೀತಿ ಸ್ಪಂದಿಸ್ತಾರೆ ಮೇಡಮ್ ನೀವು?
ಮೇಡಮ್ಮ, ಈಗ ನೋಡಿ ಮೇಡಮ್, ನಾನು
ಈಗ ನೀವು ಬರ್ತೀರಾ ಹೋಗ್ತೀರಾ ಮೇಡಮ್? ನೆಕ್ಸ್ಟ್ ವೀಕ್ ಈಗ ಒಂದ್ ವಾರ ಹಂಗೆ ಕಂಟಿನ್ಯೂ ಮಾಡ್ತಾರೆ, ನೀವು ಹೇಳಿದ್ದು ನಿಮ್ಮ ರೂಲ್ ಫಾಲೋ ಮಾಡ್ತಾರೆ. ನೆಕ್ಸ್ಟ್ ಮತ್ತೆ ಅದೇ ಕಂಟಿನ್ಯೂ ಮಾಡ್ತಾರೆ ಮೇಡಮ್.
ಇಲ್ಲ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ ನೋಡಿ, ಈ ನಮ್ಮ ಬ್ಯಾಕ್ವರ್ಡ್ ಕಮ್ಯುನಿಟಿ ಡಿಪಾರ್ಟ್ಮೆಂಟ್ ಇದೆ, OBC department ಇದೆ.
ಅವ್ರು ಯಾವ ರೀತಿ ಸ್ಪಂದಿಸ್ತಾರೆ?
ಅವರು ಪ್ರತಿ ಗ್ರಾಮಗಳಲ್ಲಿ ಹೋಗಿ ಜಾಗೃತಿ, ಗ್ರಾಮಗಳಲ್ಲಿ ಹೋಗಿ ಜಾಗೃತಿ.
ಲೋಗೋ ಕೊಡ್ರಿ ಅದನ್ನು.
ಇಲ್ಲಿ ಕೇಳಿ, ಇಲ್ಲಿ OBC department ಇದೆ ನಮ್ದು, ಹಿಂದುಳಿದ ಇಲಾಖೆ. ಅಲ್ಲಿ ಕಂಪಲ್ಸರಿ ಮಾಡ್ಬೇಕು. ಹೋಗಿ ಇಂಥ ಊರುಗಳಲ್ಲಿ ವಿಸಿಟ್ ಮಾಡಿ, ಇಂಥವ್ ಎಲ್ಲಾದ್ರೂ ನಡೆದಿದಾವ, ನಡೆದಿದ್ರೆ ಕಾನೂನ್ ಮುಖಾಂತರ ಅಪರಾಧ, ಮತ್ತೆ ಅವ್ರ ಮನೆಯವ್ರಿಗೆಲ್ಲ ಕರೆದು ಅವ್ರಿಗೆ ಹೇಳಿ ಬಾಣಂತಿಯನ್ನ ಒಳಗಡೆ ಬಿಡುವಂತ ಕೆಲಸ OBC department ಅವರು ಮಾಡ್ಬೇಕಾಗತ್ತೆ. ಮತ್ತೆ ಈಗ ನಾನ್ ಬಂದ್ ಹೋಗಿದ ತಕ್ಷಣ ಮಾಡ್ತಾರೆ ಅನ್ಬೇಡಿ, ಅವರು ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡ್ತಾರೆ, ಪ್ರತಿ ಹಳ್ಳಿಗಳಲ್ಲಿ ಫಾಲೋ ಅಪ್ ಮಾಡ್ತಾರೆ. ನಾವು ಬಿಸಾಡಹಳ್ಳಿ ಅಂತ ತುಮಕೂರಲ್ಲಿ ನಾವು ಹೋದಾಗ ಮೊದಲು ಅವ್ರು ರೆಡಿ ಇರ್ಲಿಲ್ಲ. ಕೃಷ್ಣ ಕುಟೀರದಲ್ಲಿ ಅಲ್ಲಿ ನೋಡಿ ಇನ್ನೊಂದು ಹೈ ಕ್ಲಾಸ್ ಗುಡಿಸಲಲ್ಲ, ಕೃಷ್ಣ ಕುಟೀರ ಅಂತ ಎರಡು ಶೆಡ್ ಹಾಕೊಟ್ಟಿದ್ದಾರೆ, ಅದ್ರೊಳಗೆ ಇಟ್ಕೊಂಡ್ಬಿಡೋದು ಮಕ್ಕಳನ್ನ.
ಮತ್ತೆ ಅವರನ್ನ ಅವ್ರ ಮನೆ ಒಳಗಡೆ ಬಿಟ್ಟು, ಅಲ್ಲೂ ಮನೆ ಏನಂದ್ರೆ ಸೋರ ಮನೆ, ಬಡತನ ಮನೆ, ಆ ಸೋರ ಮನೆ ಎಲ್ಲ ಸರಿ ಮಾಡಿಸಿ ಆ ಮಕ್ಕಳನ್ನ ಒಳಗ್ ಬಿಟ್ವಿ. ಇದು ನೋಡಿ, ಬರೀ ಸರ್ಕಾರ ಕಾನೂನು ಮಾಡತ್ತೆ ಅಂತಲ್ಲ, ಇದ್ರಲ್ಲಿ ಸಮಾಜ ನಮ್ಮ ನಿಮ್ಮಂತ ಮಾಧ್ಯಮದವ್ರದ್ದು, ನಮ್ಮ ನಿಮ್ಮಂತವ್ರದ್ದು ಎಲ್ಲರದು ಕೈ ಜೋಡಿಸಿದ್ರೆ ಮಾತ್ರ ಇದು ಬದಲಾವಣೆ. ನಾನು ಆಯೋಗದಿಂದ ಪತ್ರವನ್ನ ನಮ್ಮ OBC ಇಲಾಖೆಗೆ ಬರಿತೀನಿ. ಎಷ್ಟು ಜಾಗೃತಿಕ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಪ್ರತಿ ಗ್ರಾಮ ಹೋಬಳಿಗಳಲ್ಲಿ, ಅದನ್ನೆಲ್ಲ ರಿಪೋರ್ಟ್ ತರಿಸ್ಕೊಳ್ತೀನಿ ನಾನು. ಈ ತರ ಎಲ್ಲೋ ಒಬ್ರು ನಮ್ಗೆ ವಿಡಿಯೋ ಮಾಡಿ ಕಳಿಸ್ಬೇಕಾದ್ರೆ ಇವ್ರಿಗೆ ಯಾಕೆ ಗಮನಕ್ಕೆ ಬರ್ಲಿಲ್ಲ, ಎಲ್ಲಿ ಫೇಲ್ ಆಗಿದ್ದಾರೆ, ಇದೆಲ್ಲವೂ ನಾನು ಸಮಗ್ರ ಮಾಹಿತಿಯನ್ನ ತರಿಸ್ಕೊಂಡು ಮುಂದೆ ಈ ತರ ಆಗದೆ ಇರೋಂಗೆ ಕ್ರಮ ವಹಿಸಿ ಜಾಗೃತಿ ಕಾರ್ಯಕ್ರಮಗಳು, ಅರಿವಿನ ಕಾರ್ಯಕ್ರಮಗಳು, ಕಾನೂನಿನ ಅರಿವನ್ನ ಅವ್ರಿಗೆ ಕೊಡುವಂತ ಕೆಲಸವನ್ನ ಮಾಡ್ಲಿಕ್ಕೆ ಹೇಳ್ತೇನೆ.
ಜೀನಿ ಸ್ಲಿಮ್ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡ್ ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.